ನಮಸ್ಕಾರ ಸ್ನೇಹಿತರೆ, ಕೊನೆಗೂ ರಾಜ್ಯದ ಕಾಂಗ್ರೆಸ್ನ ಗೊಂದಲಕ್ಕೆ ತೆರೆ ಎಳೆಯತಕ್ಕಂಥ ಒಂದು ನಿರ್ಧಾರಕ್ಕೆ ಇದೀಗ ಡಿಕೆ ಶಿವಕುಮಾರ್ ಅವರು ಬಂದಿದ್ದಾರೆ ಅಂತಕ್ಕಂಥ ಒಂದು ಮಾಹಿತಿಗಳು ಲಭ್ಯ ಆಗ್ತಾ ಇದ್ದಾವೆ. ಡಿಕೆ ಶಿವಕುಮಾರ್ ರಾಜ್ಯದಲ್ಲಿ ಎರಡು ಪ್ರಮುಖ ಹುದ್ದೆಗಳನ್ನು ಹೊಂದಿದ್ದು, ಈ ಒಂದು ಹುದ್ದೆಯನ್ನು ತೊರಿಬೇಕು ಅಂತಕ್ಕಂಥ ಒಂದು ಆಗ್ರಹವನ್ನು siddaramaiah ನೇತೃತ್ವದ ಬಣದ ಪ್ರಮುಖ ನಾಯಕರು ಎ I C ಸಿಯ ಮುಂದೆ ಹೇಳ್ತಾ ಬಂದಿದ್ರು. ಇದೀಗ ತಾನು ಹೊಂದಿರತಕ್ಕಂಥ ಎರಡು ಪ್ರಮುಖ ಹುದ್ದೆಗಳಲ್ಲಿ ಒಂದು ಹುದ್ದೆಯನ್ನು ತೊರೆಯೋದಕ್ಕೆ ಡಿಕೆ ಶಿವಕುಮಾರ್ ನಿರ್ಧಾರವನ್ನು ಮಾಡಿದ್ದು ಒಂದು ರೀತಿಯ ನಿರಾಳತೆ ಎ I C ಸಿಗೆ ಬಂದಿದೆ ಅಂತಕ್ಕಂಥ ಒಂದು ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಈಗಾಗಲೇ ಡಿಕೆ ಶಿವಕುಮಾರ್ ತನ್ನ ಉಪಮುಖ್ಯಮಂತ್ರಿ ಸ್ಥಾನಕ್ಕೆ ಹಾಗೂ ತಾನು ಹೊಂದಿರತಕ್ಕಂಥ ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟು ಎ I C C ಅಧ್ಯಕ್ಷನಾಗಿ ಮುಂದು ಸಾರಿ kpcc ಅಧ್ಯಕ್ಷನಾಗಿ ಮುಂದುವರಿತಾರೆ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದ್ವು. ಇದು ಒಂದು ರೀತಿಯ ಕಾಂಗ್ರೆಸ್ಗೆ ಆತಂಕವನ್ನು ಕೂಡ ತಂದಿತ್ತು. ಮೊನ್ನೆ ದೆಹಲಿಗೆ ಹೋಗಿದ್ದಂತಹ ಸಂದರ್ಭದಲ್ಲಿ ಡಿಕೆ ಶಿವಕುಮಾರ್ ಅವರನ್ನ ನೀವು ಸರ್ಕಾರದ ಭಾಗವಾಗಿರಬೇಕು, ನೀವು ಉಪಮುಖ್ಯಮಂತ್ರಿ ಸ್ಥಾನಕ್ಕೆ ಯಾವುದೇ ಕಾರಣಕ್ಕೂ ರಾಜೀನಾಮೆಯನ್ನು ಕೊಡಬಾರ್ದು ಅಂತಕ್ಕಂಥ ಒಂದು ಅಭಿಪ್ರಾಯವನ್ನ ಎ I C ಸಿಯ ನಾಯಕರು ಡಿಕೆ ಶಿವಕುಮಾರ್ ಅವರ ಮುಂದಿಟ್ಟು ಅವರ ಮನವೊಲಿಸುವಲ್ಲಿ ಬಹುತೇಕ ಯಶಸ್ವಿಯಾಗಿದ್ದಾರೆ ಅಂತಕ್ಕಂಥ ಒಂದು ಮಾತುಗಳು ಇದೀಗ ಕೇಳಿ ಬರ್ತಾ ಇದ್ದಾವೆ. ಕೊನೆಗೂ ಕೂಡ ಹೈಕಮಾಂಡ್ ನಾಯಕರ ಒಂದು ನಿರ್ದೇಶನಕ್ಕೆ ಮಣಿದಿರ್ತಕ್ಕಂಥ ಡಿಕೆ ಶಿವಕುಮಾರ್ ತನ್ನ kpcc ಅಧ್ಯಕ್ಷ ಹುದ್ದೆಯನ್ನ ಬಿಟ್ಕೊಡುವ ಒಂದು ತಯಾರಿಯಲ್ಲಿ ತೊಡಕೊಂಡಿದ್ದಾರೆ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಇದರಿಂದ ಕಾಂಗ್ರೆಸ್ಗೆ ಉಂಟಾಗಿದ್ದಂತಹ ಒಂದು ರೀತಿಯ ಆತಂಕ ದೂರ ಆಗಿದೆ ಅಂತಾನೆ ಹೇಳ್ಬೋದು. ಆದರೆ ಡಿಕೆ ಶಿವಕುಮಾರ್ ಅಷ್ಟು ಸುಲಭವಾಗಿ ಯಾವುದೇ ಕಂಡೀಷನ್ ಇಲ್ದಂಗೆ ತಮ್ಮ kpcc ಅಧ್ಯಕ್ಷ ಸ್ಥಾನವನ್ನು ಬಿಟ್ಕೊಟ್ಬಿಡ್ತಾರ? ಖಂಡಿತ ಇಲ್ಲ, ಅದು ಸಾಧ್ಯನೂ ಇಲ್ಲ. ರಾಜ್ಯದಲ್ಲಿ ಕಾಂಗ್ರೆಸ್ ಸೋತು ಸುಣ್ಣವಾಗಿದ್ದಂತಹ ಸಂದರ್ಭದಲ್ಲಿ kpcc ಅಧ್ಯಕ್ಷನ ಹುದ್ದೆಯನ್ನು ವಹಿಸಿಕೊಂಡಿದ್ದಂತಹ ಡಿಕೆ ಶಿವಕುಮಾರ್ ಇಡೀ ರಾಜ್ಯದಲ್ಲಿ ಅತ್ಯಂತ ಉತ್ತಮ ರೀತಿಯಲ್ಲಿ ಪಕ್ಷವನ್ನು ಸಂಘಟನೆ ಮಾಡೋದ್ರ ಮೂಲಕ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ನೂರ ಮೂವತ್ತೈದಕ್ಕೂ ಅಧಿಕ ಸ್ಥಾನಗಳನ್ನು ರಾಜ್ಯದಲ್ಲಿ ಗೆಲ್ಲೋದಿಕ್ಕೆ ಪ್ರಮುಖ ಕಾರಣ ಆಗಿದ್ರು. ಪ್ರತಿಯೊಂದು ಹಂತದಲ್ಲೂ ಕೂಡ ಪಕ್ಷವನ್ನ ವಿಧಾನಸಭಾವಾರು ಹಾಗೂ ಜಿಲ್ಲಾವಾರು ಸಂಘಟನೆಯನ್ನ ಮಾಡಿದ್ದಂತಹ D K Shivakumar D K Shivakumar ಅವರ ಒಂದು ಪ್ರಯತ್ನದ ಪ್ರತಿಫಲವೇ ಈ ಬಾರಿ ಕಾಂಗ್ರೆಸ್ ಇಷ್ಟೊಂದು ಸ್ಥಾನವನ್ನು ತೆಗೆದುಕೊಂಡಿದೆ ಅಂತಕ್ಕಂಥ ಒಂದು ವಾದವನ್ನ ಡಿಕೆ ಶಿವಕುಮಾರ್ ಬೆಂಬಲಿಗರು ಇದೀಗ ಎ I C ಸಿಯ ಮುಂದೆ ಇಡ್ತಾ ಇದ್ದಾರೆ. ಅಂತಹ ಒಂದು ಪಕ್ಷದ ಮೇಲೆ ಹಿಡಿತ ಹೊಂದಿರತಕ್ಕಂಥ ಡಿಕೆ ಶಿವಕುಮಾರ್ ಏಕಾಏಕಿ ತನ್ನ kpcc ಅಧ್ಯಕ್ಷ ಹುದ್ದೆಯನ್ನು ಬಿಟ್ಕೊಡೋದಕ್ಕೆ ತಯಾರಾಗಿದ್ದಾರೆ ಅಂದ್ರೆ ಅದಕ್ಕೆ ಸಾಕಷ್ಟು ಒಂದು ಪ್ಲಾನ್ ಅನ್ನು ಇಟ್ಕೊಂಡೇ ಈ ಒಂದು ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡ್ತಾರೆ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. D K Shivakumar A I C C ನಾಯಕರ ಮುಂದೆ ಮುಖ್ಯಮಂತ್ರಿ ವಿಚಾರ ಬಂದಂತಹ ಸಂದರ್ಭದಲ್ಲಿ ನಾನು ಲೋಕಸಭಾ ಚುನಾವಣೆ ಮುಗಿಯುವವರೆಗೂ ರಾಜ್ಯದ ಎ I C ಸಿಯ kpcc ಅಧ್ಯಕ್ಷನಾಗಿರ್ತೀನಿ, ಅದಾದ್ಮೇಲೆ ನನ್ನ ಸ್ಥಾನಕ್ಕೆ ನಾನು ರಾಜೀನಾಮೆಯನ್ನ ಕೊಡ್ತೀನಿ ಅಂತಕ್ಕಂಥ ಮಾತನ್ನ ಹೇಳಿದ್ರು ಅಂತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಈಗ ಸಹಜವಾಗಿ ಲೋಕಸಭಾ ಚುನಾವಣೆ ಮುಗಿದ ನಂತರ ಡಿಕೆ ಶಿವಕುಮಾರ್ ಅವರ ಪಕ್ಷ ವಿರೋಧಿಗಳು ಅವರ ರಾಜೀನಾಮೆಯನ್ನು ಕೇಳ್ತಿರ್ತಕ್ಕಂಥದ್ದು ಸಹಜವಾದ್ದು.
ಡಿ ಕೆ ಶಿವಕುಮಾರ್ ಎರಡು ಸ್ಥಾನಗಳನ್ನು ಮುಂದುವರಿಬೇಕು ಅಂತಕ್ಕಂಥ ಒಂದು ಅಭಿಪ್ರಾಯವನ್ನ ಹೊಂದಿದ್ರು ಕೂಡ ಇದಕ್ಕೆ aicc ಅವಕಾಶವನ್ನ ಮಾಡಿಕೊಡಲ್ಲ ಅಂತಕ್ಕಂಥ ಒಂದು ಸ್ಪಷ್ಟ ಮಾಹಿತಿಗಳನ್ನ ಪಡೆದ ನಂತರ ಡಿ ಕೆ ಶಿವಕುಮಾರ್ ಇದೀಗ kpcc ಅಧ್ಯಕ್ಷನ ಹುದ್ದೆಗೆ ರಾಜೀನಾಮೆಯನ್ನ ಕೊಡೋದಕ್ಕೆ ಸಿದ್ಧತೆಯನ್ನ ಮಾಡ್ಕೊಳ್ತಿದ್ದಾರೆ. ಈ ರಾಜೀನಾಮೆಯನ್ನ ಕೊಡೋದಕ್ಕೂ ಕೂಡ aicc ಮುಂದೆ ಡಿ ಕೆ ಶಿವಕುಮಾರ್ ಕೆಲವೊಂದು ಕಂಡೀಷನ್ಗಳನ್ನ ಹಾಕಿದ್ದಾರೆ ಅಂತಕ್ಕಂಥ ಒಂದು ಸ್ಪಷ್ಟ ಮಾಹಿತಿಗಳು ಕೇಳಿ ಬರ್ತಾ ಇದ್ದಾವೆ. ಬನ್ನಿ ಸ್ನೇಹಿತರೆ, ಹಾಗಾದ್ರೆ kpcc ಅಧ್ಯಕ್ಷನ ಹುದ್ದೆಯನ್ನು ತೊರೆಯೋದಕ್ಕೆ ಡಿ ಕೆ ಶಿವಕುಮಾರ್ ತನ್ನ ಹೈಕಮಾಂಡ್ ನಾಯಕರ ಮುಂದೆ ಇಟ್ಟಿರ್ತಕ್ಕಂತಹ ಬೇಡಿಕೆಗಳಾದ್ರೆ ಏನು, ಈ ಬೇಡಿಕೆಗಳಿಗೆ aicc ಯಾವ ರೀತಿಯ ಒಂದು ಪ್ರತಿಕ್ರಿಯೆಯನ್ನ ಕೊಡುತ್ತೆ ತಿಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಇಟ್ಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಕಾಂಗ್ರೆಸ್ನ ಕರ್ನಾಟಕದ ಅತ್ಯಂತ ಕಟ್ಟಾಳು, ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ ಡಿ ಕೆ ಶಿವಕುಮಾರ್ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಕಾಂಗ್ರೆಸ್ ಅನೇಕ ಸಂದಿಗ್ಧ ಸಂದರ್ಭ ಪರಿಸ್ಥಿತಿಯಲ್ಲಿ ಇದ್ದಂತಹ ಸಂದರ್ಭದಲ್ಲೂ ಕೂಡ ತನ್ನ ಧೈರ್ಯದಿಂದನೇ ಕಾಂಗ್ರೆಸ್ಸಿಗೆ ಬಂದಿದ್ದಂತಹ ಎಲ್ಲ ಆತಂಕಗಳನ್ನು ಡಿ ಕೆ ಶಿವಕುಮಾರ್ ದೂರ ಮಾಡ್ತಾನೆ ಬಂದಿದ್ದಾರೆ. ಇಂಥ ಡಿ ಕೆ ಶಿವಕುಮಾರರನ್ನ ಪಕ್ಷದಲ್ಲಿ ಕಟ್ಟಿ ಹಾಕಬೇಕು ಅನ್ನೋ ಉದ್ದೇಶಕ್ಕೆ siddaramaiah ಬಣದ ಪ್ರಮುಖ ನಾಯಕರು ಡಿ ಕೆ ಶಿವಕುಮಾರ್ ಎರಡು ಪ್ರಮುಖ ಹುದ್ದೆಗಳನ್ನ ರಾಜ್ಯದಲ್ಲಿ ಹೊಂದಿದ್ದಾರೆ. ಆ ಎರಡು ಹುದ್ದೆಗಳ ಪೈಕಿ ಒಂದು ಹುದ್ದೆಯನ್ನು ತೊರೆಯಬೇಕು ಅಂತಕ್ಕಂಥ ಒಂದು ನಿರ್ದೇಶನವನ್ನ ಡಿ ಕೆ ಶಿವಕುಮಾರ್ ಅವರಿಗೆ ನೀಡಿ ಅಂತಕ್ಕಂಥ ಒಂದು ಅಹವಾಲನ್ನ ಹೊತ್ತು aicc ಅಂಗಳವನ್ನು ತಲುಪಿದ್ರು. aicc ನಾಯಕರು ಕೂಡ ಡಿ ಕೆ ಶಿವಕುಮಾರ್ ಅವರಿಗೆ ಸ್ಪಷ್ಟ ಸಂದೇಶವನ್ನ ರವಾನೆ ಮಾಡಿದ್ರು. ಪಕ್ಷದಲ್ಲಿ ಬೇರೆಯವರಿಗೆ ಅವಕಾಶವನ್ನು ಮಾಡಿಕೊಡೋಣ, ತಾವು ದಯವಿಟ್ಟು ನೀವು ಹೊಂದಿರತಕ್ಕಂಥ kpcc ಅಧ್ಯಕ್ಷ ಹುದ್ದೆಗೆ ರಾಜೀನಾಮೆಯನ್ನ ಕೊಡಿ. ಆದರೆ d D K Shivakumar ಬೇರೆಯದೇ ರೀತಿಯ ಒಂದು ಯೋಚನೆಯನ್ನ ಮಾಡಿದ್ರು. ನಾನು ಸರ್ಕಾರದ ಮೇಲೆ ನನಗೆ ಯಾವುದೇ ಆಸೆ ಇಲ್ಲ, ನಾನು ಪಕ್ಷ ಸಂಘಟನೆಯನ್ನು ಇನ್ನಷ್ಟು ಚುರುಕುಗೊಳಿಸಬೇಕು, ಮುಂಬರ್ತಕ್ಕಂಥ ಎಲ್ಲ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆಗೆ ನಾನು ಪಕ್ಷವನ್ನ ಮತ್ತೊಮ್ಮೆ ಅಧಿಕಾರಕ್ಕೆ ತರಬೇಕಾಗಿರೋದು ನನ್ನ ಕರ್ತವ್ಯ. ಆ ಕಾರಣಕ್ಕೆ ನಾನು ಉಪಮುಖ್ಯಮಂತ್ರಿ ಸ್ಥಾನ ಮತ್ತು ನಾನು ಹೊಂದಿರತಕ್ಕಂಥ ಪ್ರಭಾವಿ ಖಾತೆಗಳ ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟು kpcc ಅಧ್ಯಕ್ಷನಾಗಿ ಮುಂದುವರಿತೀನಿ ಅಂತಕ್ಕಂಥ ಮಾತನ್ನ ಹೇಳಿದರು. ಆದರೆ ಇದಕ್ಕೆ ಸುತಾರಾಮ್ ಒಪ್ಪದ ಬಿ ಕಾಂಗ್ರೆಸ್ನ ಹೈಕಮಾಂಡ್ ಕೊನೆಗೂ ಕೂಡ ಡಿ ಕೆ ಶಿವಕುಮಾರ್ ಅವರ ಮನವೊಲಿಸೋದ್ರಲ್ಲಿ ಯಶಸ್ವಿಯಾಗಿದೆ. ಈಗ kpcc ಅಧ್ಯಕ್ಷ ಹುದ್ದೆಗೆ ರಾಜೀನಾಮೆಯನ್ನು ಕೊಡಬೇಕು ಅಂತಕ್ಕಂಥ ನಿರ್ದೇಶವನ್ನ ನಿರ್ದೇಶನವನ್ನ ಡಿ ಕೆ ಶಿವಕುಮಾರ್ ಅವರಿಗೆ ಕೊಟ್ಟಿದೆ. ಡಿ ಕೆ ಶಿವಕುಮಾರ್ ಅತ್ಯಂತ ಪಕ್ಷನಿಷ್ಠರಾಗಿದ್ದು ಪಕ್ಷದ ಹೈಕಮಾಂಡ್ ಹೇಳಿರ್ತಕ್ಕಂಥ ಮಾತನ್ನ ಚಾಚು ತಪ್ಪದೆ ಪಾಲಿಸ್ತಾರೆ ಅಂತಕ್ಕಂಥದ್ದು ನಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಇದೀಗ kpcc ಅಧ್ಯಕ್ಷ ಹುದ್ದೆಯನ್ನ ಬಿಡೋದಕ್ಕೆ ಡಿ ಕೆ ಶಿವಕುಮಾರ್ ಕೂಡ ಒಂದೆರಡು ಕಂಡೀಷನ್ ಅನ್ನ aicc ಮುಂದೆ ಹಾಕಿದ್ದಾರೆ. ಏನ್ ಆ ಕಂಡೀಷನ್ ಅನ್ನೋದು ನೋಡೋದಾದ್ರೆ, ನನ್ನ ನಂತರ ಯಾರು kpcc ಅಧ್ಯಕ್ಷರಾಗಬೇಕು ಅನ್ನೋದನ್ನ ನಾನು ಡಿಸೈಡ್ ಮಾಡ್ತೀನಿ. ನಾನು ಸೂಚಿಸ ಸೂಚಿಸ್ತಕ್ಕಂಥ ಒಬ್ಬ ನಾಯಕನಿಗೆ ನೀವು kpcc ಅಧ್ಯಕ್ಷ ಹುದ್ದೆಯನ್ನ ಪಟ್ಟವನ್ನ ಕಟ್ಟಬೇಕು. ಅದಷ್ಟೇ ಅಲ್ಲದೆ ಯಾರು ರಾಜ್ಯದಲ್ಲಿ kpcc ಅಧ್ಯಕ್ಷರಾಗಬಾರ್ದು ಅನ್ನೋದನ್ನು ಕೂಡ D K Shivakumar A I C C ಮುಂದೆ ಹೇಳಿದ್ದಾರೆ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಈಗಾಗಲೇ ಏನು ರಾಜ್ಯದಲ್ಲಿ ಲಿಂಗಾಯತರನ್ನ kpcc ಅಧ್ಯಕ್ಷ ಸ್ಥಾನಕ್ಕೆ ತಂದು ಕೂರಿಸಬೇಕು ಅಂತಕ್ಕಂಥ ಚರ್ಚೆಗಳು ನಡೀತಿದ್ದಾವೆ. ಇನ್ನೊಂದು ಕಡೆ ಈ ಬೇರೆ ಬೇರೆ ರೀತಿಯ ಚರ್ಚೆಗಳು ಏನೆಲ್ಲ ನಡೀತಾ ಇದಾವೆ, ಈ ಎಲ್ಲಾ ಚರ್ಚೆಗಳಿಗೂ ಕೂಡ ಡಿಕೆ ಶಿವಕುಮಾರ್ ಒಂದೊಂದು ರೀತಿಯ ಪರಿಹಾರವನ್ನು ಹುಡುಕೊಂಡಿದ್ದಾರೆ. ಒಂದು ವೇಳೆ ರಾಜ್ಯದಲ್ಲಿ ನಾನು kpcc ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿದಿದ್ದೆ ಆದರೆ ಆ ಸ್ಥಾನವನ್ನ ನಾನು ಏನು ಮೂವತ್ತು ತಿಂಗಳ ನಂತರ ರಾಜ್ಯದ ಮುಖ್ಯಮಂತ್ರಿ ಆಗ್ತೀನಿ ಅಂತಕ್ಕಂಥ ಭರವಸೆಯನ್ನ ನೀವು ಕೊಟ್ಟಿದ್ದೀರಿ. ಆ ಭರವಸೆಯ ಪ್ರಕಾರ ನಾನು ರಾಜ್ಯದ ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನು ಸ್ವೀಕರಿಸೋವರೆಗೂ ನಾನು ರಾಜೀನಾಮೆ ಕೊಡ್ತಕ್ಕಂಥ kpcc ಅಧ್ಯಕ್ಷ ಸ್ಥಾನಕ್ಕೆ ನನ್ನ ಸಹೋದರ ಮಾಜಿ ಸಂಸದ dksuresh ಅವರನ್ನು ನೇಮಕ ಮಾಡಿ. ಒಂದು ವೇಳೆ ಒಂದೇ ಕುಟುಂಬ ರಾಜಕಾರಣ ಆಗುತ್ತೆ, ಅಣ್ಣ ಸ್ಥಾನದಿಂದ ಇಳಿದ ತಕ್ಷಣ ತಮ್ಮನಿಗೆ ಕೊಡೋದಕ್ಕೆ ಸಾಧ್ಯವಿಲ್ಲ ಅನ್ನೋ ಒಂದು ನಿರ್ಧಾರಕ್ಕೆ ನೀವೇನಾದರೂ ಬಂದರೆ ಲಿಂಗಾಯತರಿಗೆ ಈ ಬಾರಿ kpcc ಅಧ್ಯಕ್ಷ ಹುದ್ದೆಯನ್ನು ಕೊಡೋದೇ ನಿಮ್ಮ ತೀರ್ಮಾನ, ಅಂತಿಮ ತೀರ್ಮಾನ ಆದರೆ ನನ್ನ ಕಟ್ಟ ಬೆಂಬಲಿಗರ ಬೆಂಬಲಿಗರಾಗಿರ್ತಕ್ಕಂಥ ಶ್ರೀಮತಿ lakshmihebbalkar ಅವರಿಗೆ ಈ ಸ್ಥಾನವನ್ನು ಕೊಡಿ. ಅಲ್ಲಿಗೆ ನೀವು ಲಿಂಗಾಯತರಿಗೂ ಕೂಡ kpcc ಅಧ್ಯಕ್ಷ ಹುದ್ದೆಯನ್ನು ಕೊಟ್ಟಂಗಾಗುತ್ತೆ, ನನ್ನ ಮಾತನ್ನು ನೀವು ಕೇಳಂಗಾಗುತ್ತೆ ಆದಂಗಾಗುತ್ತೆ ಅಂತಕ್ಕಂಥದ್ದು dkshivakumar ಅವರ ವಾದ. ಒಂದು ವೇಳೆ ಮಹಿಳೆಯರಿಗೆ ಕೊಡೋದಿಲ್ಲ ಅಂದರೆ ಇನ್ನೊಂದು ಹೆಸರನ್ನು ಕೂಡ aicc ಮುಂದೆ dkshivakumar ಪ್ರಸ್ತಾಪ ಮಾಡಿದ್ದಾರೆ ಅಂತಕ್ಕಂಥ ಒಂದು ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಈ ಒಂದು ಹೆಸರಿನ ಪ್ರಸ್ತಾಪ ಮುಂದೆ ಪ್ರಸ್ತಾಪದ ಮುಂದೆ ಹಿಂದಿರ್ತಕ್ಕಂಥ ಬಹುದೊಡ್ಡ ಪ್ಲಾನ್ ಏನಂದ್ರೆ ಬೆಳಗಾವಿಯ ಸಾಹುಕಾರ ಸತೀಶ್ ಜಾರಕಿಹೊಳಿ ಅವರನ್ನ katti ಹಾಕಬೇಕು. ಈ ಕಾರಣಕ್ಕೆ ಸತೀಶ್ ಜಾರಕಿಹೊಳಿ ಅವರ ರಾಜಕೀಯ ಕಡೆ ವಿರೋಧಿ ಎಂದೇ ಹೆಸರನ್ನು ಗಳಿಸಿರ್ತಕ್ಕಂಥ ಅಥಣಿಯ ಶಾಸಕ lakshmansavadi ಅವರನ್ನ kpcc ಅಧ್ಯಕ್ಷರನ್ನಾಗಿ ಮಾಡಿ ಅಂತಕ್ಕಂಥದ್ದು dkshivakumar ಅವರ ಇನ್ನೊಂದು ಕಂಡೀಷನ್. ಈ ರೀತಿ ಮೂರು ಪ್ರಮುಖ ಹೆಸರುಗಳನ್ನು ಹರಿಬಿಡೋದ್ರ ಮೂಲಕ D K Shivakumar K P A I C ಸಿಗೆ ಬಹುದೊಡ್ಡ ಒಂದು ತಲೆನೋವನ್ನು ತಂದಿಟ್ಟಿದ್ದಾರೆ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಅದಷ್ಟೇ ಅಲ್ಲ ಸ್ನೇಹಿತರೆ, ಯಾರು kpcc ಮುಂದಿನ ಅಧ್ಯಕ್ಷರಾಗಬಾರ್ದು ಅನ್ನೋದನ್ನು ಕೂಡ D K Shivakumar A I C ಸಿಯ ಮುಂದೆ ಪ್ರಸ್ತಾಪ ಮಾಡಿದ್ದಾರೆ ಅಂತಕ್ಕಂಥ ವಿಚಾರ ಕೂಡ ಕೇಳಿ ಬರ್ತಾ ಇದೆ. kpcc ಅಧ್ಯಕ್ಷರಾಗಿರ್ತಕ್ಕಂಥ ಸಂದರ್ಭದಲ್ಲಿ, ರಾಜ್ಯದ ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ dkshivakumar ಅವರಿಗೆ ಯಾರೆಲ್ಲ ತೊಡರುಗಳನ್ನು ಕೊಟ್ಟರೋ ಆ ಎಲ್ಲಾ ನಾಯಕರ ಪಟ್ಟಿಯನ್ನ ಇದೀಗ aicc ಮುಂದೆ dkshivakumar ಇಟ್ಟು, ನಾನು ಕೊಟ್ಟಿರ್ತಕ್ಕಂಥ ಈ ಹೆಸರಿನ ಯಾವ ನಾಯಕರು ಕೂಡ ಮುಂದೆ ನನ್ನ ನಂತರ kpcc ಅಧ್ಯಕ್ಷರಾಗಬಾರ್ದು, ಈ ಕಂಡೀಷನ್ ಅನ್ನು ಕೂಡ ತಮ್ಮ ಹೈಕಮಾಂಡ್ ನಾಯಕರ ಮುಂದೆ ಇಟ್ಟಿದ್ದಾರೆ ಅಂತಕ್ಕಂಥ ಒಂದು ಮಾಹಿತಿಗಳು ಕೇಳಿ ಬರ್ತದೆ. ಅದರಲ್ಲಿ ಪ್ರಮುಖವಾದದ್ದು ಬೆಳಗಾವಿಯ ಸಾಹುಕಾರ ಸತೀಶ್ ಜಾರಕಿಹೊಳಿ ಅವರು. ಸತೀಶ್ ಜಾರಕಿಹೊಳಿ ಅವರು ಯಾವುದೇ ಕಾರಣಕ್ಕೂ kpcc ಅಧ್ಯಕ್ಷ ಆಗಬಾರ್ದು, ಆ ರೀತಿ ನೀವು ಅವರನ್ನ ಮಾಡೋದಾದ್ರೆ ನಾನು ಈ ಒಂದು ಅಧ್ಯಕ್ಷ ಸ್ಥಾನದ ಆಯ್ಕೆ ಆಯ್ಕೆಯನ್ನು ಒಪ್ಪೋದಿಲ್ಲ ಅಂತಕ್ಕಂಥ ಒಂದು ಸ್ಪಷ್ಟ ಸಂದೇಶವನ್ನ dkshivakumar ಕೊಟ್ಟಿದ್ದಾರೆ. ಅದಷ್ಟೇ ಅಲ್ಲದೆ ಹಿಂದೆ D K Shivakumar K P C C ಅಧ್ಯಕ್ಷನಾಗಬೇಕು ಅಂತಕ್ಕಂಥ ಸಂದರ್ಭದಲ್ಲಿ ಏನು ಪ್ರಯತ್ನವನ್ನ ಮಾಡಿದ್ರು, ಆ ಸಂದರ್ಭದಲ್ಲಿ ಎಂ ಬಿ ಪಾಟೀಲ್ ಕೂಡ ಲಿಂಗಾಯತ ಕೋಟದಡಿಯಲ್ಲಿ ನಾನು kpcc ಅಧ್ಯಕ್ಷನಾಗಬೇಕು ಅಂತಕ್ಕಂಥ ಒಂದು ಪ್ರಯತ್ನಕ್ಕೆ ಕೈ ಹಾಕಿದ್ರು. siddaramaiah ಕೂಡ ಈ ಎಂ ಬಿ ಪಾಟೀಲ್ ಅವರ ಹೆಸರನ್ನೇ ಹೈಕಮಾಂಡ್ಗೆ ರೆಕಮೆಂಡ್ ಮಾಡಿದ್ರು ಅಂತಕ್ಕಂಥ ವಿಷಯಗಳು ಆ ಒಂದು ಸಂದರ್ಭದಲ್ಲಿ ಕೇಳಿ ಬರ್ತಿತ್ತು. ಕೊನೆಗೆ aicc ಒಂದು ಸ್ಪಷ್ಟ ನಿರ್ಧಾರಕ್ಕೆ ಬಂದು ಡಿ ಕೆ ಶಿವಕುಮಾರ್ ಅವರನ್ನ ಆ ಸಂದರ್ಭದಲ್ಲಿ kpcc ಅಧ್ಯಕ್ಷರನ್ನಾಗಿ ಮಾಡಿತ್ತು. ಡಿ ಕೆ ಶಿವಕುಮಾರ್ ಈ ಬಾರಿಯೂ ಕೂಡ ನನ್ನ ನಂತರ kpcc ಅಧ್ಯಕ್ಷರನ್ನಾಗಿ ಎಂ ಬಿ ಪಾಟೀಲ್ ಅನ್ನ ಮಾಡಿಕೊಡುದು. ಅದಷ್ಟೇ ಅಲ್ಲ, ಇನ್ನ ಜಮೀರ್ ಅಹಮದ್ ಕೂಡ ಏನು kpcc ಅಧ್ಯಕ್ಷ ಆಗಬೇಕು ಅಂತಕ್ಕಂಥ ಪ್ರಯತ್ನದಲ್ಲಿದ್ದಾರೆ. ಮಧುಗಿರಿಯ ಶಾಸಕ ಸಹಕಾರಿ ಸಚಿವ knrajanna ಅವರು ಕೂಡ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಈ ಈ ಒಂದ್ ನಾಲ್ಕೈದು ಹೆಸರುಗಳು ಏನಿದಾವೆ, siddaramaiah ಕಟ್ಟ ಬೆಂಬಲಿಗರು ಅನ್ಸ್ಕೊಂಡಿರ್ತಕ್ಕಂಥವ್ರು, ಈ ನಾಲ್ಕೈದು ಜನ ಕೂಡ ಯಾವುದೇ ಕಾರಣಕ್ಕೂ kpcc ಅಧ್ಯಕ್ಷರಾಗಬಾರ್ದು ಅಂತಕ್ಕಂಥದ್ದು ಈಗ D K Shivakumar A I C C ಮುಂದೆ ಇಟ್ಟಿರ್ತಕ್ಕಂಥ ಕಂಡೀಷನ್ಗಳು ಅಂತಕ್ಕಂಥ ಮಾತುಗಳು ಕೇಳಿ ಬರ್ತವೆ. ಡಿ ಕೆ ಶಿವಕುಮಾರ್ ಸ್ಪಷ್ಟವಾಗಿ ಹೇಳಿದ್ದಾರೆ, ನಾನು ಹಾಕಿರ್ತಕ್ಕಂಥ ಕಂಡೀಷನ್ಗಳಿಗೆ ನೀವು ಒಪ್ಪೋದೇ ಆದ್ರೆ ನಾನು ಅಷ್ಟೇ ನನ್ನ kpcc ಅಧ್ಯಕ್ಷರ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡ್ತೀನಿ, ಇಲ್ಲ ಅಂದ್ರೆ ನನ್ನ ಬಲ ಪ್ರದರ್ಶನವನ್ನು ನಿಮ್ಮ ಮುಂದೆ ನಾನು ಮಾಡಬೇಕಾಗುತ್ತೆ ಅಂತಕ್ಕಂಥ ಎಚ್ಚರಿಕೆಯನ್ನು ಕೂಡ aicc ನಾಯಕರಿಗೆ ಕೊಟ್ಟಿದ್ದಾರೆ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಕಾದ್ ನೋಡೋಣ ಸ್ನೇಹಿತರೆ, ಡಿ ಕೆ ಶಿವಕುಮಾರ್ ಅವರ ಈ ಕಂಡೀಷನ್ಗಳಿಗೆ aicc ಯಾವ ರೀತಿಯ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ. ಡಿ ಕೆ ಶಿವಕುಮಾರ್ ನಂತರ ಅವರು ಹೇಳಿರ್ತಕ್ಕಂಥ ವ್ಯಕ್ತಿಯ ರಾಜ್ಯದ kpcc ಅಧ್ಯಕ್ಷ ಆಗ್ತಾರ ಅಥವಾ ಡಿ ಕೆ ಶಿವಕುಮಾರ್ ಅವರ ಮಾತನ್ನು ಧಿಕ್ಕರಿಸಿ siddaramaiah ಬಣದ ಯಾರಾದರೂ ಒಬ್ಬ ಪ್ರಮುಖ ನಾಯಕನಿಗೆ kpcc ಅಧ್ಯಕ್ಷ ಹುದ್ದೆಯ ಪಟ್ಟವನ್ನ aicc ಕಟ್ಟುತ್ತಾ? ಇದರ ಕುರಿತು ನಿಮ್ಮ ಅಭಿಪ್ರಾಯ ಏನಿದೆ? ಮುಂದಿನ kpcc ಅಧ್ಯಕ್ಷರು ಯಾರಾಗಬೇಕು ಅನ್ನೋದನ್ನು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇದಿಷ್ಟಾಗಿತ್ತು ಸ್ನೇಹಿತರೆ ನನ್ನ ಇವತ್ತಿನ ಈ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅದೇ ರೀತಿ ನೀವಿನ್ನು ನನ್ನ ಇಟ್ಟಿಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಅದೇ ರೀತಿ ನನ್ನ ಇಟ್ಟಿಗೆ ಹೇಮಂತ್ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.